ನಮ್ಮ ಸಮಾಜದ ತಾಲೂಕಾ ಅಧ್ಯಕ್ಷರಾಗಿರ್ತಕ್ಕಂಥ, ನಮ್ಮ ಹಿರಿಯ ಅಣ್ಣನ ಸ್ವರೂಪಿಯಾಗಿರ್ತಕ್ಕಂಥ ನಮ್ಮ ಪ್ರಭಣ್ಣ ಹೆಬ್ಬಾಳ್ ಸರ್ ಅವರೇ, ಮತ್ತೆ ನಮ್ಮ ಕಾಶಿನಾಥ್ ಸರ್ ಅವರೇ, ಮತ್ತು ವಿರೂಪಾಕ್ಷಪ್ಪ ನಾವದಾಯರವರೇ, ಮತ್ತೆ ನಮ್ಮ ಹನುಮರೆಡ್ಡಿ ಸರ್ ಅವರೇ, ಮತ್ತು ನಮ್ಮ ನಗರ ಪ್ರಾಧಿಕಾರದ ಅಧ್ಯಕ್ಷರು ಆಗಿರ್ತಕ್ಕಂಥ ನಮ್ಮ ಶ್ರೀನಿವಾಸ್ ಗುಪ್ತಾ ಸರ್ ಅವರೇ, ನಮ್ಮ ವಿಧಾನ ಪರಿಷತ್ತಿನ ಸದಸ್ಯರು, ಆತ್ಮೀಯ ನಮ್ಮ ಸಹೋದರಿ ಆಗಿರ್ತಕ್ಕಂಥ ಹೇಮಲತಾ ಮೇಡಮ್ ರವರೇ, ಮತ್ತೆ ನಮ್ಮ ವೆಂಕರೆಡ್ಡಿ ವಕೀಲರೇ, ಮತ್ತೆ ದೇವಪ್ಪ ಅರ್ಕೇರಿರವರೇ, ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ನನ್ನ ಆತ್ಮೀಯ ಸಮಾಜದ ಮುಖಂಡರೇ, ನನ್ನ ಸಹೋದರಿ ಎಂದೇ, ಇವತ್ತು ನಿಜವಾಗ್ಲೂ ನನಗೆ ಬಹಳ ಖುಷಿ ಆಗ್ತಾ ಇದೆ. ಯಾಕಂದ್ರೆ ನಾನು ಅನೇಕ ಕಾರ್ಯಕ್ರಮದಲ್ಲಿ ಎಲ್ಲಾ ಸಮಾಜದ ದೇವರ ಆಶೀರ್ವಾದವನ್ನು ನಾನು ಪಡ್ತಿದ್ದೆ. ನಾ ಹೆಚ್ಚಾಗಿ ಪಡ್ತಕ್ಕಂಥ ಆಶೀರ್ವಾದ, ನಾ ಈ ಮಟ್ಟಕ್ಕೆ ಬರ್ಬೇಕಂದ್ರೆ ಪರಮ ಪೂಜ್ಯ ಅಭಿನವ ಗವಿಸಿದ್ದೇಶ್ವರ ಸ್ವಾಮೀಜಿ ಆಶೀರ್ವಾದ ನನಗೆ ಬಹಳ ಇದೆ. ಯಾಕಂತ ಹೇಳಿದ್ರೆ ಅವರ ಆಸ್ಥಾನದಲ್ಲಿ ನಾನು ನಗರಸಭೆಯ ಸದಸ್ಯನಾಗಿ ಸತತವಾಗಿ 20 ವರ್ಷ ಆ ಗವಿಸಿದ್ದೇಶ್ವರನ ಆಶೀರ್ವಾದದಿಂದ ಇದ್ದೀನಿ. ಇವತ್ತು ನನಗೆ ಬಹಳ ಶಕ್ತಿ ಬಂದಿದೆ. ಯಾಕಂದ್ರೆ ಶ್ರೀಮಂತ ಇವತ್ತು ಸಮಾಜದ ನಮ್ಮ ಹೇಮರೆಡ್ಡಿ ಅವರ ಆಶೀರ್ವಾದ ಇವತ್ತು ನನಗೆ ಸಿಕ್ಕಿದೆ. ನಿಜವಾಗ್ಲೂ ನನಗೆ ಆ ಹೇಮರೆಡ್ಡಿ ಮಲ್ಲಮ್ಮನ ಆಶೀರ್ವಾದದಿಂದ ನಾ ಇನ್ನೂ ಹೆಚ್ಚಿನ ಕೆಲಸ ಮಾಡ್ತಕ್ಕಂಥ ಶಕ್ತಿ ನನಗೆ ದಯಪಾಲಿಸಲಿ ಆ ದೇವಿ ಅಂತಕ್ಕಂಥ ಮಾತು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೇನೆ. ಇವತ್ತು ನಮಗೆ ಸೋಮರೆಡ್ಡಿ ಸರ್ ಅವರು ಹೇಳಿದ್ರು, ನಿಜವಾಗ್ಲೂ ಇವತ್ತು ಸಮಾಜ ಒಗ್ಗಟ್ಟು ಕಾಣ್ಬೇಕಂತ ಹೇಳಿದ್ರೆ ನನ್ನ ಅನುಭವದ ಪ್ರಕಾರ, ನನ್ನ ಒಂದು ರಾಜಕೀಯ ಪ್ರಕಾರ ಇವತ್ತು ಈ ಸಮಾಜದಿಂದ ನಾವು ಕಲಿಬೇಕಾಗಿದೆ. ನಿಜವಾಗ್ಲೂ ಎಲ್ಲಾ ಸಮಾಜದವರ ಜೊತೆಗೆ ಸಮಾನತೆಯನ್ನು ಕೊಡ್ತಕ್ಕಂಥ ಸಮಾಜ. ಇಲ್ಲಿರ್ತಕ್ಕಂಥ ಎಲ್ಲಾ ಸಮಾಜದ ಹಿರಿಯರು ನನಗೆ ಮಾರ್ಗದರ್ಶಕರು. ಇಲ್ಲಿರ್ತಕ್ಕಂಥ ನಮ್ಮ ನಾಗರಾಳ್ ವಕೀಲರಾಗಿರ್ಬೋದು, ಅದಕ್ಕಿಂತ ಹೆಚ್ಚಾಗಿ ನಮ್ಮ ಹಿರೇಗೌಡರ ಕುಟುಂಬ ನನಗೆ ಬಹಳ ಸಹಕಾರವನ್ನು ಕೊಡ್ತಕ್ಕಂಥದ್ದು. ಇವತ್ತು ಎಚ್ ಎಲ್ ಹಿರೇಗೌಡರಾಗಿರ್ಬೋದು, ಶಂಕರ್ ಗೌಡರಾಗಿರ್ಬೋದು, ಇವರು ಬಹಳ ನನಗೆ ಬಹಳ ಬಹಳ ಆತ್ಮೀಯರಾಗಿರ್ತಕ್ಕಂಥವ್ರು ಈ ಸಮಾಜದಲ್ಲಿರ್ತಕ್ಕಂಥವ್ರು. ನಾನು ಮೊದಲನೇ ಬಾರಿಗೆ ನಗರಸಭೆ ಸದಸ್ಯನಾದ ಸಂದರ್ಭದಲ್ಲಿ ಇವತ್ತು ನನಗೆ ಮೊದಲನೇ ಬಾರಿ ಸದಸ್ಯನಾಗಲಿಕ್ಕೂ ಇವತ್ತು ನನ್ನ ಪರಮ ಹಿರಿಯರು, ನನ್ನ ಮಾರ್ಗದರ್ಶಕರು, ರಾಜಕೀಯ ಅನುಭವರಾಗಿರ್ತಕ್ಕಂಥ ಎಚ್ ಜಿ ರಾಮುಲು ಅವರಿಗೆ ಕೂಡ ನಾನು ನೆನಪು ಮಾಡಬೇಕಾಗಿದೆ. 2001ರಲ್ಲಿ ಅವರು ನನಗೆ ಸದಸ್ಯರು ಮಾಡಿದ್ರು. ನನಗೆ ಉಪಾಧ್ಯಕ್ಷರು ಮಾಡಿರ್ತಕ್ಕಂಥ ಯಾರು ಇದ್ರೆ ಅದು ನಮ್ಮ ಸಂಗಡಿ ಕಡ ಸಾಹೇಬರು ಅಂತ ಮೊದಲನೇ ಬಾರಿಗೆ ನನಗೆ ಉಪಾಧ್ಯಕ್ಷನಾಗಿ ಮಾಡಿದ್ರು. ಅವಾಗ ನನಗೆ ಅವ್ರ ಪಕ್ಷ ಯಾವುದಿದ್ರು ಕೂಡ ನನ್ನ ಸಮಾಜದ ಮೇಲೆ ಇರ್ತಕ್ಕಂಥ ಕಳಕಳಿಯಿಂದ ವ್ಯಕ್ತಿ ಒಳ್ಳೆಯ ಕುಟುಂಬ, ಇವತ್ತು ಒಳ್ಳೆಯ ಯುವಕನಾಗಿದ್ದಾನೆ, ಒಳ್ಳೆಯ ಕೆಲಸ ಮಾಡಬಹುದು ಅಂತಕ್ಕಂಥ ಭಾವನೆಯಿಂದ ನನಗೆ ಅವಾಗ ತಮ್ಮಲ್ಲಿ ಜೆಡಿಎಸ್ ಅವರು ಇದ್ರು ಕೂಡ ನನ್ನ ವಿರುದ್ಧ ಕ್ಯಾಂಡಿಡೇಟ್ ಹಾಕಲಾರ್ದು ಅವತ್ತು ನನಗೆ ಬಹಳ ಹೆಮ್ಮೆ. ಇದು ನಮ್ಮ ಕೊಪ್ಪಳದ ಒಂದು ಇತಿಹಾಸ. ಯಾಕಂದ್ರೆ ಇವತ್ತು ನನ್ ಕಾಣಕ್ ಸಿಗ್ತಾ ಇದೆ ಇತಿಹಾಸ, ಹೊಸ ಇತಿಹಾಸ ಮೊನ್ನೆ ನೋಡ್ತೀವಿ. ಎಲ್ಲ ಧರ್ಮದವರು ಕೂಡ, ಎಲ್ಲ ಪಕ್ಷದವರು ಕೂಡ ನೇತೃತ್ವ ವಹಿಸಿ ಇವತ್ತು ಈ ಕಾರ್ಖಾನೆ ಬಗ್ಗೆ ಏನು ಹೋರಾಟ ಮಾಡಿದೆಯಲ್ಲ, ಇದು ದೊಡ್ಡ ಇತಿಹಾಸ. ಕೊಪ್ಪಳದಲ್ಲಿ ಅನೇಕ ಹೋರಾಟಗಳಾಗಿದ್ದು, ಆದ್ರೆ ಬೇರೆ ಬೇರೆ ರೀತಿಯಿಂದ ಹೋರಾಟಗಳದ್ದು, ನೈಋತ್ಯ ಹೊರೆ ಆಗಿರ್ಬೋದು, ಜಿಲ್ಲಾ ಹೋರಾಟ ಆಗಿರ್ಬೋದು, ಇವತ್ತು ಹೈದರಾಬಾದ್ 371J ಆಗಿರ್ಬೋದು, ಅಂತ ಹೋರಾಟ ಬೇರೆ ಬೇರೆ ಇದ್ದು, ಅಂತ ನಮ್ಮ ಕೊಪ್ಪಳದಲ್ಲಿ ಸೌಹಾರ್ದತೆಗೆ ಹೆಸರಾಗಿರ್ತಕ್ಕಂಥ ನಮ್ಮ ಕೊಪ್ಪಳ ಇವತ್ತು ನಾವು ಹೇಳ್ತೀವಿ. ಇವತ್ತು ಯಾವ ರೀತಿ ಗುಲ್ಬರ್ಗದಲ್ಲಿ ಇವತ್ತು ಶರಣ ಬಸವೇಶ್ವರ ಇದ್ದಾರೆ, ಒಂದ್ ಕಡೆ ಖಾಜಾ ಬಂದೇನವಾಜ್ ಇದ್ದಾರೆ. ಕೊಪ್ಪಳದಲ್ಲಿ ನಾವೇನಂತಿದ್ವಿ ಅಂತ ಹೇಳಿದ್ರೆ, ಒಂದು ಕಡೆ ಪರಮ ಪೂಜ್ಯ ಅಭಿನವ ಗವಿಸಿದ್ದೇಶ್ವರ ಇದ್ದಾರೆ, ಒಂದ್ ಕಡೆ ಹಜರತ್ ಮರ್ದಾನ ದರ್ಗಾ ಇದ್ದಾರೆ ಅಂತಕ್ಕಂಥ ಮಾತು ಹೇಳ್ತಿದ್ರೆ, ಆದ್ರೆ ನಮ್ಮ ದೊಡ್ಡ ಶಕ್ತಿ ಇವತ್ತು ನನ್ಗೆ ಗೊತ್ತಾಗಿದೆ. ಇವತ್ತು ನಮ್ಮ ಶಿವಶರಣ ಹೇಮರೆಡ್ಡಿ ಮಲ್ಲಮ್ಮ ನಮ್ಮ ಜೊತೆ ಇದ್ದಾರೆ ಅಂತಕ್ಕಂಥ ಶಕ್ತಿ ಇದು ಇರೋವರೆಗೆ ನಮ್ಮ ಕೊಪ್ಪಳ ಕ್ಷೇತ್ರದ ಜನತೆಗೆ ಇವತ್ತು ನಾವು ಯಾವುದೇ ಪಕ್ಷದಲ್ಲಿರಲಿ, ನಮ್ಮ ಸಮಾಜದ ನಮ್ಮ ಊರಿನ ಪ್ರಶ್ನೆ ಬಂದಾಗ ನಾವೆಲ್ಲರೂ ಒಗ್ಗಟ್ಟಿನಿಂದ ಮಾಡ್ತಾ ಇದ್ದೇವೆ. ಈ ದೇವರ ಶಕ್ತಿನೇ ನಮ್ಗೆ ಕಾರಣ ಅನ್ಲಿಕ್ಕೆ ನಾವು ಬಯಸ್ತಾ ಇದ್ದೀನಿ. ನಿಜವಾಗ್ಲೂ ಹೇಮರೆಡ್ಡಿ ಮಲ್ಲಮ್ಮನ ಇವತ್ತು ಅನೇಕ ಸಲ ನಾನು ಇಲ್ಲಿ ಬರಬೇಕಾಗಿತ್ತು. ನನಗೆ ಸುರೇಶ್ ಬೊಮ್ಮರೆಡ್ಡಿ ಅಣ್ಣ ಕೂಡ ಅನೇಕ ಸಲ ಕರೆದ್ರು. ಆ ಸಲ ಒಂದ್ 2-3 ಸಲ ಬಂದು ಹೋಗಿನಿ, ವಕೀಲರ ಜೊತೆಗೂ ಕೂಡ ಬಂದು ಹೋಗಿದ್ದೆ. ಆದ್ರೆ ಇವತ್ತು ಬಂದು ಇವತ್ತು ಆಶೀರ್ವಾದ ಪಂಡು ನೋಡಿದಾಗ ನಾ ಇಲ್ಲೇ ಒಂದು ತಾಸು ಕುಂತ್ಕೊಳ್ಳಿ ಅಂತಕ್ಕಂಥ ಭಾವನೆ ನನಗೆ ಅಲ್ಲಿ ದೇವಸ್ಥಾನದಾಗ ಹೋದಾಗ ನನಗೆ ಗೊತ್ತಾಯ್ತು. ನಿಜವಾಗ್ಲೂ ಈ ಒಂದು ಶಿವಶರಣ ಹೇಮರೆಡ್ಡಿ ಮಲ್ಲಮ್ಮನವರ ಆಶೀರ್ವಾದ ಇವತ್ತು ಅವರು ಶರಣ ಮಲ್ಲಿಕಾರ್ಜುನ್ ಅವರನ್ನು ಒಂದು ಸಲ ಇವತ್ತು ಶ್ರೀಶೈಲದಲ್ಲಿ 5 ವರ್ಷಗಳ ಹಿಂದೆ ಆಗಿನ ಸಂದರ್ಭದಲ್ಲಿ ಪ್ರತ್ಯಕ್ಷ ಆದಂತ ಮಲ್ಲಿಕಾರ್ಜುನ್ ದೇವರವರಿಗೆ ಅವರು ಬೇಡ್ಕೊಳ್ಳೋದು ಇಷ್ಟೇ. ಅವ್ರು ಏನಂತ ಹೇಳಿದ್ರೆ, ನನ್ನ ಸಮಾಜ ಶ್ರೀಮಂತರಾಗಿರಲಿ, ನನ್ನ ಸಮಾಜ ಶ್ರೀಮಂತರಾಗಲಿ ಅಂತಕ್ಕಂಥ ಒಂದು ಆಶೀರ್ವಾದವನ್ನು ಮಾಡುವಂತಕ್ಕಂಥ ಮಾತು ಆ ಸಂದರ್ಭದಲ್ಲಿ ಹೇಳ್ತಕ್ಕಂಥ ಒಂದು ಇತಿಹಾಸವನ್ನು ಕಾಣಲಿಕ್ಕೆ ಸಿಗ್ತಾ ಇದೆ. ಆದ್ರೆ ಈ ಸಮಾಜದಲ್ಲಿ ಶ್ರೀಮಂತರಿದ್ರು ಕೂಡ ಅವರು ಯಾವುದೇ ಸೊಕ್ಕಿನಿಂದ ಯಾವುದೇ ಹಮ್ಮಿನಿಂದ ಇಲ್ಲ ಅಂತ ಸಮಾಜ ಅದು ನಮ್ಮ ಹೇಮರೆಡ್ಡಿ ಮಲ್ಲಮ್ಮ ಸಮಾಜ ಅನ್ಲಿಕ್ಕೆ ನಾನು ಬಯಸ್ತಾ ಇದ್ದೀನಿ ಬಂಧುಗಳೇ. ಇಲ್ಲಿ ಎಲ್ಲರೂ ಕೂಡ ಆತ್ಮೀಯತೆಯಿಂದ ಹಿಂದೂ ಮುಸ್ಲಿಂ ನಮ್ಮ ಮುಸಲ್ಮಾನ್ ಇದ್ರು ಕೂಡ ಅತಿ ಹೆಚ್ಚಿಗೆ ನನಗೆ ಸ್ನೇಹಿತರಿರ್ತಕ್ಕಂಥ ನಮ್ಮ ಹೇಮರೆಡ್ಡಿ ಮಲ್ಲಮ್ಮ ಸಮಾಜದವರು. ಇವತ್ತು ನಾನು ಯಾವಾಗಲೂ ಕೂಡ ನಾಗರ ವಕೀಲರಾಗಿರ್ಬೋದು, ನಮ್ಮ ಶಿವರೆಡ್ಡಿ ಎಲ್ಲರೂ ಕೂಡ ಬಹಳ ಮಂದಿ ಸೋಮರೆಡ್ಡಿ ಇಲ್ಲ ಎಲ್ಲರೂ ಕೂಡ ನಮ್ಮ ಗೌರವ ಬಸವರಾಜ್ ಅವರು ಯಾವ ಪಕ್ಷದಾಗಿದ್ರು ಕೂಡ ಎಲ್ಲರೂ ಕೂಡ ಸೌಹಾರ್ದತೆಗೆ ಹೆಸರಾಗಿರ್ತಕ್ಕಂಥ ನಮ್ಮ ಕೊಪ್ಪಳ ಕ್ಷೇತ್ರ, ಕೊಪ್ಪಳ ನಗರ. ನಾನು ಕೂಡ ನಗರಸಭೆಯ ಸದಸ್ಯನಾಗಿ ಸತತವಾಗಿ ಕೊಪ್ಪಳದಲ್ಲಿ 4 ಬಾರಿ ಇವತ್ತು ಸದಸ್ಯನಾಗಿ, ಇವತ್ತು 3 ಬಾರಿ ಉಪಾಧ್ಯಕ್ಷನಾಗಿ ನಾನು ತಮ್ಮೆಲ್ಲರ ಆಶೀರ್ವಾದದಿಂದ ನಾನು ಇವತ್ತು ಅಧ್ಯಕ್ಷನಾಗಿದ್ದೀನಿ. ಅಂದ್ರೆ ಅದು ನಮ್ಮ ಹೆಚ್ಚಿನ ಇವತ್ತು ಶಕ್ತಿ ಅಂದ್ರೆ ನಮ್ಮ ನಾಗರಾಳ ವಕೀಲರು ಅಂತ ನಾನು ಬಯಸ್ತಾ ಇದ್ದೀನಿ. ಯಾಕಂತ ಹೇಳಿದ್ರೆ ನಾನು ಮೊದಲನೇ ಬಾರಿಗೆ ನಗರಸಭೆ ಸದಸ್ಯನಾದ ನಂತರ ನನ್ನ ಅವಧಿ ಮುಗೀತು 5 ವರ್ಷಕ್ಕ, ನಾವು ಅಲ್ಲಿ ಅಂತ ಕುಂತೆ. ಯಾಕಂತ ಹೇಳಿದ್ರೆ ಅವಾಗ ಸಂಗಣ್ಣ ಸಾಹೇಬರು ನನ್ನ ಸಿಟ್ಟಿತ್ತೇನ ಆ ಸಂದರ್ಭದಲ್ಲ, ಅವಾಗ ನನಗೆ ನೀನು ನಿಲ್ಬೇಡಪ್ಪ, ಅವ್ರು ನನ್ಗೆ ಐಬ್ಯಾಗ ಹೇಳಿದ ಬಹಳ ಜೀವ ನಮ್ಮ ಕುಟುಂಬಕ್ಕೆ ಅಗ್ದಿ ಬೇಕಾದಾರ ಅವರು ಸಾಹೇಬರು. ಯಾಕಂತ ಹೇಳಿದ್ರೆ ನಮ್ಮ ಮನಿತನನೇ ನನ್ನ ಓಣಿನಿಂದ, ನಾನು ನಗರಸಭೆ ಸದಸ್ಯನಾದಂತ ಓಣಿನಿಂದ ಅವರಿಗೆ ನಾವು ಶಾಸಕರಾಗಿ ಅಲ್ಲಿ ಮಾಡಿರ್ತಕ್ಕಂಥ ಇತಿಹಾಸ ನನ್ನ ಓಣಿಗಿದೆ, ನನ್ನ ವಾಡಿಗಿದೆ. ಅದು ನಮ್ಮ ದೇವರ ಛತ್ರಿಯಿಂದ ಆಶೀರ್ವಾದವನ್ನು ಮಾಡಿರ್ತಕ್ಕಂಥ ನಮ್ಮ ಸಂಗಣ್ಣ ಸಾಹೇಬರು, ನಿಜವಾಗ್ಲೂ ನಾನು ಯಾವುದೇ ಪಕ್ಷದಾಗಿದ್ರು ಕೂಡ ನಾನು ಅವರ ಜೊತೆಯಲ್ಲೇ ಇದ್ದಿದ್ದೆ. ಸುಮಾರು 30, 20 ವರ್ಷ ನಾನು ಕಾಂಗ್ರೆಸ್ನಾಗಿದ್ರು ಕೂಡ ಅವರ ಅಭಿವೃದ್ಧಿಯಲ್ಲಿ ನನಗೆ ರಾಜಕೀಯವನ್ನು ಕಲಿಸಿರ್ತಕ್ಕಂಥ, ವಿಧಾನಸಭೆಯಲ್ಲಿ ಎಲ್ಲ ಸಚಿವರನ್ನು ಪರಿಚಯ ಮಾಡಿಸಿ ಎಲ್ಲ ಅಧಿಕಾರಿ ಜೊತೆಗೆ ಯಾವ ರೀತಿ ಕೆಲಸ ಮಾಡಬೇಕು ಅಂತಕ್ಕಂಥ ಇವತ್ತು ಕಲಿಸಿರ್ತಕ್ಕಂಥ ಯಾರ್ಯಾರು ಇದ್ರೆ ಅದು ನನ್ನ ಸಂಗಣ್ಣ ಸಾಹೇಬರು ಅನ್ಲಿಕ್ಕೆ ನಾವು ಬಯಸ್ತಾ ಇದ್ದೀನಿ. ಆ ಸಂದರ್ಭದಲ್ಲಿ ನಾನು ಬೇಡ ಅಂತ ಮನೆಗೆ ಕುಂತಾಗ ಅವಾಗ ಕರೆದು ನನಗೆ ಬೈದ್ರು. ಯಾರು? ನಾಗರಾಳ್ ವಕೀಲ್ ಸಾಹೇಬ್ರು. ಹೆಂಗ್ ಬೈದ್ರು ಅಂತ ಹೇಳಿದ್ರೆ, ಅಮ್ಜದ್ ನಿಂಗೆ ಗೊತ್ತಾಗಂಗಿಲ್ಲ. ಇಲ್ಲ ಸರ್, ಅದು ಮೂರನೇ ವಾರ್ಡ್, ನನ್ಗೆ ಏನ್ ಗೊತ್ತಿಲ್ಲ ಪತ್ತಿಲ್ಲ, ಅಲ್ಲಿ ಯಾರಂತ ಹೋಗ್ಬೇಕು, ನಾನು ಹುಟ್ಟಿದ ಓಣಾಗಿದ್ರೆ ನಾನು ಆಗ್ಬೋದು ಅಂತ. ಹುಚ್ಚರದಿರಿ ನೀವು, ನಿಮ್ಗೆಲ್ಲ ಒಳ್ಳೆ ಎಲ್ಲ ಸಮಾಜದವ್ರು ನಿಮ್ಗೆ ಲೈಕ್ ಮಾಡ್ತಾರ, ನಿಮ್ಗೆ ಗೊತ್ತಾಗಿಲ್ಲ, ರಾಜಕೀಯದಾಗ ಒಂದ್ ಏನಾರು ಅಧಿಕಾರ ಇದ್ರೆ ನಿಮ್ಗೆ ಕೇಳ್ತಾರೆ, ಇಲ್ಲಿ ಕೇಳಂಗಿಲ್ಲ ಅಂತಕ್ಕಂಥ ಮಾತು ನನ್ಗೆ ಇನ್ನೂ ಜಾಸ್ತಿ ಇದೆ. ಅವತ್ತು ರಾತ್ರಿ ಯಾರಿಗೆ ಗೊತ್ತಿಲ್ಲಾರ್ದ ಹಾಗೆ ಬಿ ಫಾರ್ಮ್ ಬರೆದು ನನ್ನ ಮನೆಗೆ ಕಳಿಸಿರ್ತಕ್ಕಂಥವ್ರು ನಾಗರಾಳ್ ವಕೀಲರು. ಇವತ್ತು ಅವರ ಆಶೀರ್ವಾದದಿಂದ, ಪರಮ ಪೂಜ್ಯ ಅಭಿನವ ಗವಿಸಿದ್ದೇಶ್ವರರ ಆಶೀರ್ವಾದದಿಂದ ಇವತ್ತು ಸತತವಾಗಿ ನಾನು ಅಲ್ಲಿ ಮೂರು ಬಾರಿ, ಒಂದು ಹುಟ್ಟಿದ ಓಣಿಯಲ್ಲಿ ಒಂದು ಬಾರಿ, ಸತತವಾಗಿ 24 ವರ್ಷ ನಾನು ನಗರಸಭೆ ಸದಸ್ಯನಾಗಿ ನನ್ನ ಒಂದು ಆಸೆ ಇತ್ತು ನಗರಸಭೆ ಅಧ್ಯಕ್ಷನಾಗಬೇಕು ಅಂತಕ್ಕಂಥ. ನಂದು ಅಷ್ಟೇ ಅಲ್ಲ, ಕೊಪ್ಪಳ ಕ್ಷೇತ್ರದ, ಕೊಪ್ಪಳ ನಗರದಲ್ಲಿರ್ತಕ್ಕಂಥ ಎಲ್ಲ ಸಮಾಜದವರ ಆಸೆ ಏನಿತ್ತಂದ್ರೆ ಅಮ್ಜದ್ ಪಟೇಲ್ ಅಧ್ಯಕ್ಷ ಆಗ್ಬೇಕು, ಅನುಭವಿಸ್ತಿದ್ದಾನೆ, ಏನಾದ್ರೂ ಕೆಲಸ ಮಾಡ್ತಾನೆ ಅಂತಕ್ಕಂಥ ಮಾತಿತ್ತು. ಆದ್ರೆ ನನ್ಗೆ ಎಂತ ಟೈಮ್ದಾಗ ಮಾಡ.